ನಮಸ್ಕಾರ ವೀಕ್ಷಕರೇ, ನಾನು Channagouda bilikichadii, healer, Basava Acu Academy, Raibag ವತಿಯಿಂದ. ಸಾಮಾನ್ಯವಾಗಿ ಈ ಬ್ಲಡ್ ಪ್ಯಾರಾಮೀಟರ್ಸ್ನಲ್ಲಿ ವ್ಯತ್ಯಾಸ ಆದಾಗ ಅವು ಯಾವೆಂದರೆ ಅನೆಮಿಕ್ ಆಗಿರ್ಬೋದು, ಲೋ ಪ್ಲೇಟ್ಲೆಟ್ಸ್ ಆಗಿರ್ಬೋದು, ಲೋ RBC ಆಗಿರ್ಬೋದು, ಲೋ WBC ಆಗಿರ್ಬೋದು, ಲೋ ಹಿಮೋಗ್ಲೋಬಿನ್ ಆಗಿರ್ಬೋದು. ಈ ಎಲ್ಲ ಪ್ಯಾರಾಮೀಟರ್ಸ್ಗಳನ್ನು ನಾವು ನಮ್ಮ ಕಲರ್ ಥೆರಪಿ ಅನ್ನೋ ಬಣ್ಣ ಚಿಕಿತ್ಸೆ ಮುಖಾಂತರ ಯಾವ ರೀತಿ ಅವುಗಳನ್ನು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೇನೆ. ಮೊದಲಿಗೆ ರೆಡ್ ಸ್ಕೆಚ್ ಪೆನ್ ತೆಗೆದುಕೊಳ್ಳಿ. Left hand index finger second ಜಾಯಿಂಟಿಗೆ red colour, ಹಾಗೆಯೇ right hand ring finger third ಜಾಯಿಂಟಿಗೆ red colour. ಆಮೇಲೆ ಆರೆಂಜ್ ಕಲರ್ ತೆಗೆದುಕೊಳ್ಳಿ. Left hand ring finger second ಜಾಯಿಂಟಿಗೆ orange colour ಹಾಕ್ತಾ ಬನ್ನಿ. ಇದೇ ರೀತಿ ಈ ಎರಡು ಕಲರನ್ನು ದಿನಾಲು 3ರಿಂದ 4 ಗಂಟೆ ಹಾಕ್ತಾ ಬನ್ನಿ. ಸಂಪೂರ್ಣವಾಗಿ ನೀವು ಈ ಬ್ಲಡ್ ಪ್ಯಾರಾಮೀಟರ್ಸ್ ಇಂಪ್ರೂವ್ಮೆಂಟನ್ನು ಕಾಣಬಹುದು. ಈಗಾಗಲೇ ನಮ್ಮ ಈ ಬಸವ ಅಕ್ಯೂ ಅಕಾಡೆಮಿ ವತಿಯಿಂದ ಈ ಕಲರ್ ಥೆರಪಿ ಕ್ಲಾಸ್ ಶುರುವಾಗಿವೆ. ಇನ್ನೂ ಯಾರೂ ಸೇರಿಲ್ಲ, ನೀವು ನನಗೆ ಸೇರಿಕೊಂಡು ಹೆಚ್ಚಿನ ಜ್ಞಾನವನ್ನು ಪಡೆದುಕೊಳ್ಳಬಹುದು. Thank you.